ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೋಗ್ತಾ ಇರೋ ಪ್ಲೇಸ್ ಶಬರಿಮಲೆ. ನಾನಿವಾಗ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಇವಾಗ ಟೈಮ್ ಒಂದು 2:15 ಆಗಿದೆ. ಆಲ್ರೆಡಿ ನಮ್ಮ ಟ್ರೈನ್ ರೆಡಿ ಇದೆ, ನಿಂತ್ಕೊಂಡಿದೆ. ಇದು ಬಿಡೋ ಟೈಮು 2:25. 2:25ಕ್ಕೆ ಬಿಟ್ಟು ರಾತ್ರಿ 1 ಗಂಟೆಗೆ ಚೆಂಗನ್ನೂರು ರೈಲ್ವೆ ಸ್ಟೇಷನ್ ರೀಚ್ ಆಗುತ್ತೆ. ಅಲ್ಲಿಂದ ಆಮೇಲೆ ಮತ್ತೆ ಬಸ್ಸಲ್ಲಿ ಹೋಗಬೇಕು. ನಾವಿವತ್ತು AC ಕೋಚನ್ನ ಬುಕ್ ಮಾಡಿದ್ದೀವಿ. ಫಸ್ಟೇ ಒಂದು ತಿಂಗಳು ಮುಂಚೆನೇ ಪ್ರಿಪೇರ್ ಮಾಡಿಕೊಂಡು ಸೀಟೆಲ್ಲ ಬುಕ್ ಮಾಡಿಟ್ಟಿದ್ದೀವಿ. ರಿಟರ್ನ್ ಆ್ಯಂಡ್ ಮತ್ತು ಹೋಗಲಿಕ್ಕೆ ಮತ್ತು ರಿಟರ್ನ್ ಬರೋಕ್ಕೆ ಎರಡಕ್ಕೂ ಮಾಡಿದ್ದೀವಿ. ಯಾಕಂದರೆ ಲಾಸ್ಟ್ ಟೈಮು ಹೋಗೋಕೆ ಮಾತ್ರ ಟಿಕೆಟ್ ಮಾಡಿಕೊಂಡು ಬರುವಾಗ ಟಿಕೆಟ್ ಅಲ್ಲದೆ ತುಂಬಾ ಕಷ್ಟಪಟ್ಟಿದ್ವಿ ಲಾಸ್ಟ್ ಇಯರಲ್ಲಿ. ಹಾಗಾಗಿ ಇವತ್ತು ಪ್ಲ್ಯಾನ್ ಮಾಡಿಕೊಂಡೆ ನಾವು 4 ಜನ ಫ್ರೆಂಡ್ಸ್ ಹೋಗ್ತಾ ಇರೋದು. ಸಿವಿಲ್ ಡ್ರೆಸ್ಸಲ್ಲೇ ಹೋಗ್ತಾ ಇದ್ದೀವಿ, ಮಾಲೆಗೆಲೆ ಏನೂ ಹಾಕಿಲ್ಲ. ಇಲ್ಲಿಂದ ಹಾಗೆ ಸಿವಿಲಲ್ಲೇ ಹೋಗಿ ಅಲ್ಲೂ ಸಿವಿಲಲ್ಲೇ ದರ್ಶನ ಮಾಡ್ಕೊಂಡು ಬರೋ ಪ್ಲ್ಯಾನು. ಟಿಕೆಟ್ನೆಲ್ಲ ಫಸ್ಟೇ ಅಲ್ಲಿ ದರ್ಶನಕ್ಕಿರ್ಬೋದು, ಮತ್ತು ಇಲ್ಲಿಂದ ಮಂಗಳೂರಿಂದ ಅಲ್ಲಿ ಹೋಗೋಕ್ಕೆ ಎಲ್ಲದನ್ನು ಫಸ್ಟೇ ಬುಕ್ಕಿಂಗ್ ಮಾಡ್ಕೊಂಡಿದ್ದೀವಿ ಈ ಸಲ. ಈ ಟ್ರೈನ್ ಡೀಟೇಲ್ಸ್ ಎಲ್ಲ ಆಮೇಲೆ ಹೇಳ್ತೀನಿ, ಎಷ್ಟಾಯಿತು ಟಿಕೆಟಿಗೆ, ಏನೆಲ್ಲ ಆಯ್ತು ಅಂತ ಹೇಳ್ತೀವಿ. ದರ್ಶನಕ್ಕೆ ಫ್ರೀ ಟಿಕೆಟ್ ಇರುತ್ತೆ, ಸ್ಲಾಟ್ ಬುಕ್ ಮಾಡ್ಕೊಳ್ಬೇಕು, ಅದು ಆನ್ಲೈನಲ್ಲೇ ಮಾಡ್ಕೊಳ್ಬೋದು, ಈಸಿ ಇದೆ. ಅವಾಗ 1 ಗಂಟೆ ರಾತ್ರಿ ರೀಚ್ ಆಗ್ತೀವಿ ಅಂತೂ ಅಲ್ಲಿ. ಇವಾಗ ರೈಲ್ವೆ ಸ್ಟೇಷನ್ ರೀಚ್ ಆಗಿದ್ದೀವಿ, ರಾತ್ರಿ 1 ಗಂಟೆ ಆಗಿದೆ. ಇಲ್ಲಿಂದ ಬಸ್ ಇಟ್ಕೊಂಡು ಪಂಪ ಬಂದಿದ್ದೀವಿ. ಇವಾಗ ಪಂಪದಲ್ಲಿ ಇದ್ದೀವಿ ಎಕ್ಸಾಕ್ಟಾಗಿ. ಪಂಪ ಹಿಂಗೆ ಕಾಣಿಸ್ತದೆ. ಇಲ್ಲಿಂದ ಅದೇ ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡು ಮತ್ತೆ ನಡಿಬೇಕು. ಇವಾಗ ಸ್ಟಾರ್ಟಿಂಗ್ ಅಂದರೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಆ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿಂದ 3.6 ಕಿಲೋಮೀಟ್ರ್ ಇದೆ. ಇಲ್ಲಿ ನಾವು ಅದು ದರ್ಶನಕ್ಕೆ ಟಿಕೆಟ್ ಮಾಡಿದ್ವಲ್ಲ, ಅದರದ್ದು ಸ್ಕ್ಯಾನ್ ಮಾಡ್ಕೊಂಡು ಒಳಗೆ ಬಿಡ್ತಾರೆ. ಅದಿಲ್ಲ ಅಂದರೆ ಒಳಗೆ ಬಿಡಲ್ಲ. ಇಲ್ಲೂ ಸಿಗುತ್ತಂತೆ, ಇಲ್ಲೊಂದು 20,000 ಮೆಂಬರ್ಸಿಗೇನೋ ಸಿಗುತ್ತೆ. ಆನ್ಲೈನಲ್ಲಾದರೆ ಎಷ್ಟು ಬೇಕಾದರೂ ಮಾಡ್ಕೊಂಡು ಬರ್ಬೋದು. 1 ಲಕ್ಷ ಜನರಿಗೇನೋ ಎಂಟ್ರಿ ಇರುತ್ತೆ. ಇದರಲ್ಲಿ 20,000 ಇಲ್ಲಿ ಕೊಡ್ತಾರೆ ಡೈರೆಕ್ಟಾಗಿ, ಆನ್ಲೈನಲ್ಲಿ ಮಾಡಿಲ್ಲ ಅಂದರೆ. ಅದನ್ನು ಮಾಡ್ಕೊಂಡು ಹೋಗಬೇಕು. ನಡೆಯೋಕ್ಕೆ ಸ್ಟಾರ್ಟ್ ಮಾಡಿ ಇಲ್ಲೊಂದು ಸ್ಕ್ಯಾನ್ ಮಾಡಿಬಿಡ್ತಾರೆ. ಸೇಮ್ ತಿರುಪತಿಯಲ್ಲಿ ಹೆಂಗೆಲ್ಲ ಸ್ಕ್ಯಾನೆಲ್ಲ ಮಾಡಿಬಿಡ್ತಾರೆ ಅದೇ ಥರನೇ. ಇದು ಸ್ಟಾರ್ಟಿಂಗ್ ಪಾಯಿಂಟು. ಇಲ್ಲಿಂದ 3.6 ಕಿಲೋಮೀಟ್ರ್ ಇದೆ. ಇಲ್ಲಿಂದ ನಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಹೆಂಗಾಗುತ್ತೋ ಗೊತ್ತಿಲ್ಲ, ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳ್ತೀನಿ. ಕಷ್ಟ ಆಯ್ತಾ? ಕಷ್ಟನೇ ಆಗತ್ತೆ, ಪಕ್ಕ ಕಷ್ಟ ಆಗುತ್ತೆ, ನೋಡೋಣ.
ಇಲ್ಲಿಂದ ಇನ್ನೊಂದು 500 ಮೀಟರ್ಸ್ ನಡಿಲಿಕ್ಕಿದೆ. ಇದು ನಡೆದ್ರೆ ಮುಗೀತು. ಟೋಟಲ್ ಒಂದು 3.1 ಕಿಲೋಮೀಟ್ರು ನಡ್ಕೊಂಡು ಬಂದಿದ್ದೀವಿ. ತುಂಬಾ ಟಫ್ ಇರೋದು ಅಂದರೆ ಸ್ಟಾರ್ಟಿಂಗ್ 1 ಕಿಲೋಮೀಟ್ರು ಸಿಕ್ಕಾಪಟ್ಟೆ ಅಪ್ಪಿದೆ. ತುಂಬಾ ಕಷ್ಟ ಆಗುತ್ತೆ ಆ ಟೈಮಲ್ಲಿ ಮಾತ್ರ ನಡೆಯೋದಕ್ಕೆ. ತುಂಬ ಸಲ ಕೂತ್ಕೊಳ್ಬೇಕಾಗುತ್ತೆ ಅಲ್ಲಿ ಮಾತ್ರ. ಸ್ಟಾರ್ಟಿಂಗ್ ಒಂದು 500 ಮೀಟ್ರು ನಿಮ್ಗೆ ಯಾವುದೂ ಶಾಪ್ ಗಿಪ್ ಏನೂ ಸಿಗಲ್ಲ. ನಿಮಗೆ 3.6 ಕಿಲೋಮೀಟ್ರು ಟಾಯ್ಲೆಟ್ ಗಿಲೆಟ್ ಎಲ್ಲ ಸಿಗುತ್ತೆ.
ಮತ್ತು ಹೋಟೆಲ್ಲು ಎಲ್ಲ ಇದೆ, ಏನು ಬೇಕಾದರೂ ಸಿಗುತ್ತೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಅಲ್ಲಿ ಟೆಂಪಲ್ ಕಾಣಿಸ್ತಾ ಇದೆಯಲ್ಲ ಲೈಟು ಕಾಡ್ ಮಧ್ಯ, ಅದೇ ಟೆಂಪಲ್ಲು ಬಂತು. ನಿಯರ್ ಇದ್ದೀವಿ ಆಲ್ಮೋಸ್ಟು. ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗಿದ್ದಾರೆ, ಅವರೆಲ್ಲ ಈಸಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಂದು ವೆಯ್ಟ್ ಜಾಸ್ತಿ ಇರೋದ್ರಿಂದ ಏನು ಪ್ರಾಬ್ಲಮ್ ಅಂದರೆ ಅವ್ರ ಸ್ಪೀಡ್ ನಡೆಯೋಕ್ಕೂ ಆಗಲ್ಲ. ಇದು ನನ್ನ 4ನೇ ಸಲ ಇಲ್ಲಿ ಬರ್ತಾ ಇರೋದು. ಪ್ರತಿ ಸಲ ಟಫ್ ಆಗ್ತಾನೆ ಇದೆ. ನಿಜ ಹೇಳ್ಬೇಕಂದ್ರೆ ಮಾಲೆ ಹಾಕ್ದೇ ಇಲ್ಲಿ ಬರಬಾರ್ದು. ಮಾಲೆ ಹಾಕೊಂಡು ಬಂದರೆ, ವ್ರತ ಮಾಡಿ ಬಂದರೆ ಅಷ್ಟೇ ಈಸಿ, ಇಲ್ಲಾಂದರೆ ತುಂಬಾ ಕಷ್ಟ ಇದೆ. ಯಾಕಂದರೆ ವ್ರತ ಮಾಡಿ ನಾವು ನಡೆದು ಅಭ್ಯಾಸ ಆಗಿರುತ್ತೆ ಅಲ್ವಾ, ಅವಾಗ ಈಸಿ ನಡ್ಕೊಂಡು ಬರ್ಬೋದು. ಹಾಗೆ ಸಿವಿಲ್ ಡ್ರೆಸ್ಸಲ್ಲೆಲ್ಲ ಬಂದರೆ ತುಂಬಾ ಕಷ್ಟ ಇದೆ. 3.6 ಕಿಲೋಮೀಟರ್ ನಡೆಯೋದು ಅಷ್ಟೊಂದು ಈಸಿ ಇಲ್ಲ. ನಾರ್ಮಲ್ ರೋಡಲ್ಲಾದರೆ ನಡ್ಕೊಂಡು ಹೋಗ್ಬೋದು, ಈ ಥರ ಬೆಟ್ಟ ಎಲ್ಲ ಹತ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಯಾರಾದರೂ ಬರೋರಿದ್ದರೆ ಪ್ಲೀಸ್ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಮಾಲೆ ಹಾಕ್ಕೊಂಡು ವ್ರತ ಮಾಡ್ಕೊಂಡು ಬರೋದೇ ಬೆಸ್ಟು. ಸಿವಿಲಲ್ಲಿ ಬರೋದು ಅಷ್ಟೊಂದು ಒಳ್ಳೇದಲ್ಲ, ಯಾಕಂದರೆ ಬೇರೆ ಏನು ಪ್ರಾಬ್ಲಮ್ ಅಲ್ಲ, ನಡೆಯೋಕ್ಕೆ ತಾಕತ್ತು ಬೇಕಷ್ಟೇ. ಇಲ್ಲಿ ಫುಡ್ಡಿಗೆ ಅಡ್ಜಸ್ಟ್ ಆಗೋದು ಕಷ್ಟ ಇರುತ್ತೆ. ವ್ರತ ಮಾಡ್ಕೊಂಡಿದ್ರೆ ಫುಡ್ಡಿಗೆಲ್ಲ ಅಡ್ಜಸ್ಟ್ ಆಗಿರ್ತೀವಲ್ವ, ಆರಾಮಾಗಿ ಬರ್ಬೋದು. ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ. ನಾವು 4 ಗಂಟೆ ಸ್ಟಾರ್ಟ್ ಮಾಡಿದ್ದೀವಿ ಬೆಳಗ್ಗೆ 4 ಗಂಟೆ ನಡೆಯೋಕ್ಕೆ. ಇವಾಗ 5:30 ಆಯಿತು, ಇನ್ನೂ ಮುಗ್ದಿಲ್ಲ. ನಮಗೆ ರಿಟರ್ನ್ ಟ್ರೈನ್ ಇರೋದು ರಾತ್ರಿ 9:30ಗೆ. ನಾವು ರೈಲ್ವೆ ಸ್ಟೇಷನ್ಗೆ ರೀಚ್ ಆಗೋದು ಬೆಳಗ್ಗೆ 1 ಗಂಟೆ ರೀಚ್ ಆಗಿದ್ವಿ. ಅಲ್ಲಿಂದ ಬಸ್ ಹತ್ಕೊಂಡು ಬಂದರೆ KSRTC 1 ಗಂಟೆಗೆ ಹತ್ತಿದ್ವಿ, 2 ಗಂಟೆಗೆ ಕರ್ಕೊಂಡು ಬಂದಿದ್ದಾರೆ. ಯಾವ ಸ್ಪೀಡಲ್ಲಿ ಬಂದಿದ್ದಾರೆ ಅಂದರೆ ಅಷ್ಟೊಂದು ಸ್ಪೀಡ್ ಹೆಂಗೆ ಬಂದ ಅಂತಲೇ ಗೊತ್ತಾಗ್ತಾಯಿಲ್ಲ. ನಾನು ಇಷ್ಟು ಟೈಮ್ ಬರ್ತಾಯಿದ್ದ ಬಸ್ಸೆಲ್ಲ ಆಲ್ಮೋಸ್ಟ್ 4 ಗಂಟೆ ಆಗ್ತಾಯಿತ್ತು ಬರುವಾಗ, 1 ಗಂಟೆಗೆ ಹತ್ತಿದ್ರೆ. ಈ ಬಸ್ಸು 2:15ಗೆ ಕರ್ಕೊಂಡು ಬಂದಿದ್ದಾರೆ. ಹೆವಿ ಡ್ರೈವರ್ ಮಾತ್ರ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಲೈಟು ಚಿಕ್ಕ ಚಿಕ್ಕದ ಮಧ್ಯ, ಅದೇ ಟೆಂಪಲ್ ಇರೋ ಜಾಗ ನೋಡಿ. ಎಷ್ಟು ಜನ ಸ್ವಾಮಿ ಅವರೆಲ್ಲ ಹೋಗ್ತಿದ್ದಾರೆ.
ಆಮೇಲೆ ಟ್ರೈನ್ ಡೀಟೇಲ್ಸ್ ಎಲ್ಲ ಆಮೇಲೆ ಕೊಡ್ತೀನಿ, ಎಷ್ಟೆಷ್ಟಾಯಿತು ಅಂತ. ನಾವು 3A ಅಂದರೆ AC ಮಾಡಿರೋದು. 800 ಚಿಲ್ಲರೆ ಒಂದು ಸೈಡ್ಗೆ. ರಿಟರ್ನು ಅಷ್ಟೇ. ನಾವು ಮಂಗಳೂರಿಂದ ಮಾಡಿರೋದು. ಮಂಗಳೂರಿಂದ ಚೆಂಗನೂರು ರೈಲ್ವೆ ಸ್ಟೇಷನ್ಗೆ, ಅಲ್ಲಿಂದ ಬಸ್ಸು 140 ರುಪೀಸ್ ಆಗುತ್ತೆ ಒಬ್ಬರಿಗೆ ಬಸ್ಸಲ್ಲಿ. ಪಂಪ ತನಕ ಕರ್ಕೊಬರ್ತಾರೆ. ಪಂಪದಿಂದ ನಡ್ಕೊಂಡು ಸ್ನಾನ ಮಾಡಿ, ಅಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡಿ ನಡ್ಕೊಂಡು ಬರಬೇಕು. 3.6 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಸ್ವಾಮಿಗಳೆಲ್ಲ ಹೋಗ್ತಿದಾರಲ್ಲ, ಅದು 18 ಮೆಟ್ಲು ಹತ್ತೋರಿಗೆ, ಮಾಲೆ ಹಾಕಿದವರು ಆ ರೋಡಲ್ಲಿ ಹೋಗ್ಬೇಕು. ನಮಗೆ ಬೇರೆ ಕಡೆ ಇದೆ, ಮುಂದೆ ಹೋಗ್ಬೇಕು. ಹಾಂ, ಫಲ.
ಇಲ್ಲಿ ಬೋರ್ಡ್ ಇದೆ ನೋಡಿ, ಸಿವಿಲ್ ದರ್ಶನ ಅಂತ. ಇಲ್ಲಿಂದನೇ ಹೋಗಬೇಕು. ಬೋರ್ಡೆಲ್ಲ ಹಾಕಿದ್ದಾರೆ, ಎಲ್ಲಿ ಎಂಟ್ರೆನ್ಸ್ ಅಂತ ಹೇಳಿ ಎಲ್ಲ, ಎಲ್ಲಿ ಹೋಗಬೇಕು ಎಲ್ಲ ಬೋರ್ಡ್ ಇದೆ. ಇಲ್ಲಿಂದ ಸ್ವಲ್ಪ ದೂರ ಇದೆ, ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಎಷ್ಟೊಂದು ಜನ ಇದ್ದಾರೆ ನೋಡಿ. ಇನ್ನು ದೇವಸ್ಥಾನ ಓಪನೇ ಆಗಿಲ್ಲ, ಒಳಗೆ ಎಂಟ್ರಿ ಸ್ಟಾರ್ಟ್ ಮಾಡಿಲ್ಲ ಇನ್ನು ಬಿಡೋಕ್ಕೆ. ಕ್ಯೂವಲ್ಲಿ ನಿಂತ್ಕೊಂಡು ಹೋಗಬೇಕು. ತುಂಬಾ ಜನ ಇದ್ದಾರೆ. ಸಿವಿಲಲ್ಲಿ ಬರೋರೇ ತುಂಬ ಇದ್ದಾರೆ, ಮಾಲೆ ಹಾಕಿದವ್ರು ಅಷ್ಟು ಕಾಣಿಸ್ತಾ ಇಲ್ಲ. ಇಲ್ಲಿಂದ ಸ್ವಲ್ಪ ಕ್ಯೂ ಇದೆ. ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಟೈಮ್ ತೊಗೊಳುತ್ತೆ ದರ್ಶನ ಆಗೋಕ್ಕೆ. ಲಾಸ್ಟ್ ಟೈಮ್ ಮಾತ್ರ ಸ್ವಲ್ಪ ಬೇಗ ಆಗಿತ್ತು, ಯಾಕಂದರೆ ಸಿವಿಲಲ್ಲಿ ಜಾಸ್ತಿ ಇರಲಿಲ್ಲ. ಇವರು ಮಾಲೆ ಹಾಕಿ ಸ್ವಾಮಿಗಳೇ ಜಾಸ್ತಿ ಇದ್ದರು. ಲಾಸ್ಟ್ ಇದೇ ಏಪ್ರಿಲಲ್ಲೇ ಬಂದಿರೋದು ನಾವು. ಎಷ್ಟು ಜನ ಇದ್ದಾರೆ ನೋಡಿ ಸಿವಿಲಲ್ಲಿ. ಅದು ಅಂದರೆ ಸಿವಿಲಲ್ಲಿ ಜನ ಜಾಸ್ತಿ ಯಾಕಂದರೆ ಒಂದು ಸಲ ಮಾಲೆ ಹಾಕಿ ದರ್ಶನ ಮಾಡ್ಕೊಂಡು ಬಂದಿರ್ತಾರೆ, ಆಮೇಲೆ ಇನ್ನೊಂದು ಸಲ ಮತ್ತೆ ಹೋಗಕ್ಕೆ ಬಿಡಲ್ಲ ಅವ್ರನ್ನ. ಅವರೆಲ್ಲ ಮತ್ತೆ ಸಿವಿಲ್ ಎಂಟ್ರಲ್ಲಿ ಬಂದು ದರ್ಶನ ಎರಡೆರಡು ಸಲ ಮಾಡ್ತಾರೆ. ಹಂಗಾಗಿ ಜನ ಜಾಸ್ತಿ ಆಗಿರ್ತಾರೆ.
ಇದೇ ನೋಡಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಕಾಣಿಸ್ತಾ ಇದೆಯಲ್ಲ ಬೋರ್ಡಲ್ಲಿ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು. ನನಗೆ ಎಷ್ಟು ವೀಡಿಯೋ ಮಾಡೋಕ್ಕಾಗತ್ತೆ ಅಷ್ಟು ಮಾಡಿ ಹಾಕ್ತೀನಿ, ಜಾಸ್ತಿ ಮಾಡೋಕ್ಕಾಗಲ್ಲ ಅನಿಸುತ್ತೆ ಒಳಗಡೆ.
ಎಷ್ಟು ಜನ ಇದ್ದಾರೆ.
ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡಿ ಹಾಕ್ತೀನಿ, ಬಿಟ್ಟರೆ ಫುಲ್ ಮಾಡ್ತೀನಿ, ಏನು ತೊಂದರೆ ಇಲ್ಲ. ಇಷ್ಟೊಂದು ಜನ ಇರಲ್ಲ, ಇವರು ಎರಡೆರಡು ಸಲ ದರ್ಶನ ಮಾಡೋದ್ರಿಂದ ಈ ಥರ ಜನ ಅನಿಸುತ್ತೆ. ಅದೇ ಕಾಣಿಸ್ತಾ ಇದೆಯಲ್ಲ, ಇದೇ ಟೆಂಪಲ್ಲು. ಅಲ್ಲಿ ಇದರ ಒಳಗಡೆನೆ ಅಯ್ಯಪ್ಪ ಸ್ವಾಮಿ ವಿಗ್ರಹ ಇರೋದು. ತುಂಬಾ ಜನ ಇದೆ ಇಲ್ಲಿ, ಸ್ವಲ್ಪ ಕ್ರೌಡ್ ಇರುತ್ತೆ. ಯಾಕಂದರೆ ಅವರು ಮಾಲೆ ಹಾಕಿರೋ ಇರುಮುಡಿ ಇರೋರು ನಮ್ಮ ಜೊತೆನೇ ಬರ್ತಾರೆ, ಸಿವಿಲ್ ಅವ್ರ ಜೊತೆನೇ ಒಟ್ಟಾಗ್ತಾರ, ಇಬ್ಬರು ಒಟ್ಟಾಗಿ ಹೋಗಬೇಕು ದರ್ಶನಕ್ಕೆ. ಹಾಗಾಗಿ ಸ್ವಲ್ಪ ರಶ್ ಅನಿಸುತ್ತೆ ಇಲ್ಲಿ. ತುಂಬಾ ತುಂಬ ಹೊತ್ತೇನಿಲ್ಲ, ಒಂದು ಅರ್ಧ ಗಂಟೆಲಿ ದರ್ಶನ ಆಗತ್ತೆ. ಅಂದರೆ ಟೋಟಲ್ ನಾವು ಕ್ಯೂವಲ್ಲಿ ವೆಯ್ಟ್ ಮಾಡಿರೋದು ಎಲ್ಲ ನಡ್ಕೊಂಡು ಬಂದಮೇಲೆ, ಬೆಟ್ಟ ಹತ್ತಿದ ಮೇಲೆ ಒಂದು ಅರ್ಧ ಗಂಟೆಲಿ ದರ್ಶನ ಆಗುತ್ತೆ. ಅದು ಸಿವಿಲಲ್ಲ ಅಂದರೆ ಮಾಲೆ ಹಾಕಿದವರು ಅವರೆಲ್ಲ ಡಬಲ್ ಡಬಲ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಬಂದರೆ ಸ್ವಲ್ಪ ಜನ ಕಮ್ಮಿ ಇರ್ತಾರೆ. ಬೆಳಗ್ಗೆ ಆದಂಗೂ ಸ್ವಲ್ಪ ಬೆಳಗ್ಗೆನೇ ಜನ ಜಾಸ್ತಿ ಇರ್ತಾರೆ ನಂಗೆ ಗೊತ್ತಿದ್ದಂಗೆ.
ನಂದು ದರ್ಶನ ಎಲ್ಲ ಮುಗೀತು. ನನ್ನ ಫ್ರೆಂಡ್ಸ್ ಎಲ್ಲ ಹಿಂದೆ ಇದ್ದಾರೆ, ಅವ್ರದ್ದೆಲ್ಲ ಆಗಿಲ್ಲ. ಇದೇ ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು. ಇಲ್ಲೇ ದರ್ಶನ ಮಾಡ್ಕೊಂಡು ಬರೋದು. ಇವಾಗ ಟೆಂಪಲ್ ಎಂಟ್ರೆನ್ಸ್ ತೋರಿಸ್ತೀನಿ. ಮಾಲೆ ಹಾಕ್ದವ್ರನ್ನೆಲ್ಲ ಒಳಗೆ ಬಿಡ್ತಾರಲ್ಲ, 18 ಮೆಟ್ಲು, ಅಲ್ಲಿ ಹೋಗೋಣ ಬನ್ನಿ. Staff only. ಹೆಂಗಿದೆಯಲ್ಲ? ಇದೇ ಎಂಟ್ರೆನ್ಸು. ಅಲ್ಲಿ ಹೋಗೋಕ್ಕೆ ಮೋಸ್ಟ್ಲಿ ಆಗಲ್ಲ ಅಂದ್ಕೊಳ್ತೀನಿ. ಇದಿದೆ ನೋಡಿ ಮೆಟ್ಲು ಅಲ್ಲಿದೆಯಲ್ಲ, ಅದೇ ಗೋಲ್ಡನ್ ಮೆಟ್ಲು. ಹೋಗ್ತಿದ್ದಾರೆ. ಮಾಲೆ ಹಾಕ್ದವ್ರಿಗೆ ಮಾತ್ರ ಬಿಡ್ತಾರೆ, ಸಿವಿಲಲ್ಲಿ ಇದ್ದವ್ರನ್ನಲ್ಲಿ ಬಿಡಲ್ಲ. ಇಲ್ಲಿ ಹೋದರೆ ನಮಗೆ ಪ್ರಸಾದ ಎಲ್ಲ ಇದ್ರಲ್ಲಿ ಸಿಗುತ್ತೆ. ಇದ್ರಲ್ಲಿ ಹೋಗ್ಬೇಕು. ಅಲ್ಲಿದೆಯಲ್ಲ ಕೌಂಟ್ರು, ಅಪ್ಪಮ್ಮ ಅರವಣ ಸೆಂಟರ್ ಅಂತ, ಅಲ್ಲಿ ಸಿಗುತ್ತೆ. ಹೆಂಗಿದೆಯಲ್ಲ, ಎಷ್ಟೋ ಜನರದ್ದು ಡ್ರೀಮ್ ಇಲ್ಲಿ ಬರೋದು, ಎಲ್ರಿಗೂ ಬರೋಕ್ಕಾಗಲ್ಲ. ಹೆಂಗಿದೆ ನೋಡಿ. ನಾನು ಇಲ್ಲಿಗೆ 4ನೇ ಸಲ ಬರ್ತಾ ಇರೋದು. ಒಂದು ಸಲ ಮಾಲೆ ಹಾಕಿ ಬಂದಿದ್ದೀನಿ, ಮತ್ತೆಲ್ಲ ಹೀಗೆ ಸಿವಿಲಲ್ಲೇ ಬಂದಿರೋದು. ಹೆಂಗಿದೆ? ಪ್ರಸಾದ ತಗೊಂಡು ರಿಟರ್ನ್ ಬರುವಾಗ ಎಂಟ್ರೆನ್ಸ್ ನೋಡ್ಬೋದು. ಇಲ್ಲಿಂದ ನೋಡಿ ಹೆಂಗೆ ಕಾಣಿಸುತ್ತೆ ವ್ಯೂ. ಎಷ್ಟೋ ಜನ ಇಲ್ಲಿ ಬಂದು ಫೋಟೋ ತೆಗ್ಸ್ಕೊಂಡಿರ್ತಾರೆ ಮಾಲೆ ಹಾಕ್ದವರೆಲ್ಲ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಗೋಲ್ಡನ್ ಮೆಟ್ಲು.
ಇಲ್ಲಿಂದನೇ ಮಾಲೆ ಹಾಕ್ದವ್ರನ್ನ ಹತ್ತಕ್ಕೆ ಬಿಡ್ತಾರೆ. ಇವಾಗ ಇಲ್ಲಿಂದ ಹೊರಡೋ ಟೈಮ್ ಆಯಿತು. ಇವಾಗ ಒಂದು 7 ಗಂಟೆ. ಇವಾಗ ಬೆಟ್ಟ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಪ್ರಸಾದ ಎಲ್ಲ ತೊಗೊಂಡು ಮುಗೀತು, ದರ್ಶನ ಚೆನ್ನಾಗಾಯಿತು. ಇಲ್ಲಿಂದ ಇವಾಗ ಬೆಟ್ಟ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇಳಿಯೋದೇ ಕಷ್ಟ, ಹತ್ತೋದು ಈಸಿ ನಮಗೆ, ಇಳಿಯೋದು ಕಷ್ಟ. ಅಂದರೆ ಕಾಲು ತುಂಬ ನಡುಗತ್ತೆ ಇಳಿಯುವಾಗ. ಇಲ್ಲಿಂದ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆಲ್ಮೋಸ್ಟ್ ಸುಮಾರು ದೂರ ಇಳ್ಕೊಂಡು ಬಂದಿದ್ದೀನಿ ಇವಾಗ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಹೆಂಗಿದೆ ನೋಡಿ. ಮೋಡಲ್ಲ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೈಟು ನಡ್ಕೊಂಡು ಬರುವಾಗ ಈ ಪಾಯಿಂಟೆಲ್ಲ ಕಾಣಿಸ್ಲಿಲ್ಲ. ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ವ್ಯೂ ಎಲ್ಲ ಇಲ್ಲಿಂದ ಹೆಂಗಿದೆ. ಇಲ್ಲೆಲ್ಲ ನಿಂತ್ಕೊಂಡು ನೋಡೋಕ್ಕೆಲ್ಲ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೈಟು ಗೊತ್ತಾಗಲ್ಲ, ಕತ್ಲಾಗಿರುತ್ತೆ. ಇವಾಗ ಒಂದು 8 ಗಂಟೆ ಆಯ್ತಲ್ಲ, ಇವಾಗ ಫುಲ್ ಕಾಣಿಸ್ತಾ ಇದೆ. ಹೆಂಗೆ ಕಾಣಿಸ್ತಾ ಇದೆ. ಕೂತ್ಕೊಂಡು ರೆಸ್ಟ್ ತೊಗೊಳಕ್ಕೆಲ್ಲ ಮಾಡಿದ್ದಾರೆ. ಪಕ್ಕದಲ್ಲೇ ಟಾಯ್ಲೆಟ್ ಬೇರೆ ಇದೆ. ಹೆಂಗಿದೆ ನೋಡಿ ಇಲ್ಲಿಂದ ವ್ಯೂ. ಇದು ಮೋಸ್ಟ್ಲಿ ಜಾನ್ವರಿಯಲ್ಲೆಲ್ಲ ಬಂದರೆ ತುಂಬಾ ಫಾಗ್ ಇರುತ್ತೆ ಅನ್ಸುತ್ತೆ, ಮೋಡ ಇರುತ್ತೆ ಅನ್ಸುತ್ತೆ.
ಯಾ, ಫೈನಲಿ ಪಂಪ ಬಂದಿದ್ದೀನಿ. ನಿಮಗೆ ನೈಟ್ ಬಂದಿರೋದೇನು ತೋರ್ಸೋಕ್ಕಾಗಿಲ್ಲ. ಪಂಪ ಈ ಥರ ಇದೆ. ಆ ಕಡೆ ಇರೋದೆಲ್ಲ ಹೊಳೆ. ಅಲ್ಲಿ ಬೆಟ್ಟ ಕಾಣ್ತಿದೆಯಲ್ಲ, ಅಲ್ಲಿ ಬರುತ್ತೆ ಟೆಂಪಲ್ಲು. ಆಂಬುಲೆನ್ಸ್ ಎಲ್ಲ ಇದೆ, ಹೋಗ್ತಾ ಇದೆ. ಮೋಸ್ಟ್ಲಿ ವೆಹಿಕಲ್ ಮೇಲೆ ಹೋಗುತ್ತೆ, ಪಬ್ಲಿಕ್ ವೆಹಿಕಲ್ನ ಬಿಡಲ್ಲ ಅನಿಸುತ್ತೆ, ಅವ್ರದ್ದೇ ವೆಹಿಕಲ್ನೆಲ್ಲ ಬಿಡ್ತಾರೆ ಅನಿಸುತ್ತೆ. ಮೇಲೂ ಒಂದು ಕಾರ್ ಬೇರೆ ಇತ್ತು, ಪೊಲೀಸ್ ಜಿಪ್ಪು ಏನೋ ಒಂದಿತ್ತು ಮೇಲೆ. ಹೆಂಗಿದೆ ನೋಡಿ. ಆ ಕಡೆ ಎಲ್ಲ ಫುಲ್ ಹೊಳೆ, ಸ್ನಾನ ಎಲ್ಲ ಅಲ್ಲೇ ಮಾಡೋದು. ಇಲ್ಲೆಲ್ಲ ರೂಮ್ಸು, ಹೋಟೆಲು ಎಲ್ಲ ಇದೆ, ಲಾಕರ್ ಸಹಿತ ಇದೆ.
ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಇಲ್ಲಿಂದ ರೈಲ್ವೆ ಸ್ಟೇಷನ್ ಹೋಗಬೇಕಲ್ಲ, ಪಂಪದಿಂದ ರೈಲ್ವೆ ಸ್ಟೇಷನ್ ಹೋಗಬೇಕು. ಎನಿ ಟೈಮ್ ಬಸ್ ಇರುತ್ತೆ, KSRTCನೇ. ರೈಲ್ವೆ ಸ್ಟೇಷನಿಗೆ ತಗೊಂಡೋಗ್ಬಿಡ್ತಾರೆ. ಡೈರೆಕ್ಟ್ ಎಲ್ಲೂ ಸ್ಟಾಪ್ ಗೀಪ್ ಏನು ಕೊಡಲ್ಲ, ಡೈರೆಕ್ಟ್ ರೈಲ್ವೆ ಸ್ಟೇಷನಿಗೆ ಬಿಡ್ತಾರೆ. ಇದೆ ನೋಡಿ KSRTC ಒಳಗಡೆ ಹೆಂಗಿದೆ. ತುಂಬ ಓಲ್ಡ್ ಬಸ್ಸು, ನಮ್ಮ ಥರ ಕರ್ನಾಟಕ ಥರ ಎಲ್ಲ ಹೊಸ ಹೊಸ ಬಸ್ಸೆಲ್ಲ ಇಲ್ಲ, ತುಂಬ ಓಲ್ಡ್ ಬಸ್ಸು. ಚೆನ್ನಾಗಿದೆ, ಕಂಡೀಷನ್ ಚೆನ್ನಾಗಿದೆ. ಹೆಂಗಿದೆ ನೋಡಿ ಔಟ್ಸೈಡ್ ವ್ಯೂ ಎಲ್ಲ, ಎಷ್ಟು ಚೆನ್ನಾಗಿದೆ ಕೇರಳ. ಹೆಂಗಿದೆ ನೋಡಿ ವ್ಯೂ ಎಲ್ಲ. ಎಷ್ಟು ಶಬರಿಮಲೆ ಬರುವಾಗ ನೈಟ್ ಬರ್ತೀವಲ್ಲ, ಗೊತ್ತೇ ಆಗಲ್ಲ. ಬೆಳಗ್ಗೆ ಹೋಗುವಾಗ ಮಾತ್ರ ಕಾಣಿಸುತ್ತೆ. ಒಂದು ಕಡೆ ನಿದ್ದೆ ಎಳೀತಾ ಇರುತ್ತೆ, ನೈಟು ನಿದ್ದೆ ಇರಲ್ಲ. ಹೆಂಗಿದೆ ನೋಡಿ, ಫುಲ್ ನಿದ್ದೆ ಬಿಟ್ಕೊಂಡೆ 1 ಗಂಟೆಯಿಂದ ಇಷ್ಟಲಿ ತನಕ ನಿದ್ದೆ ಬಿಟ್ಕೊಂಡೇ ಇರ್ತೀವಲ್ವ, ಹಾಗಾಗಿ ತುಂಬಾ ನಿದ್ದೆ ಬರ್ತಾ ಇರುತ್ತೆ. ಮೋಸ್ಟ್ಲಿ 90 ಕಿಲೋಮೀಟ್ರ್ 80 ಕಿಲೋಮೀಟ್ರ್ ಆಗುತ್ತೆ ರೈಲ್ವೆ ಸ್ಟೇಷನಿಂದ ಶಬರಿಮಲೆ.
2 ಗಂಟೆ ಜರ್ನಿ. ಬೆಳಗ್ಗೆ ಮಾತ್ರ ನಾವು ಬಂದಿರೋ ಬಸ್ನವ್ರು ಮಾತ್ರ ತುಂಬಾ ಬೇಗ ಕರ್ಕೊಬಂದರು. 2 ಗಂಟೆ ಎಲ್ಲ ತೊಗೊಳ್ಳೇ ಇಲ್ಲ ಅವರು. ಆಲ್ಮೋಸ್ಟ್ ಇವರು ಹೇಳಿದ್ರು, ಇವರು 2 ಗಂಟೆ ತೊಗೊಳ್ತಾರಂತೆ. ಕೇಳಿದ್ವಿ ಅವಾಗ 11:30 11:15 ಒಳಗೆ ರೈಲ್ವೆ ಸ್ಟೇಷನ್ ರೀಚ್ ಆಗ್ತೀವಿ ಅಂತ ಹೇಳಿದರು. 11 ಗಂಟೆ ಒಳಗೆ ಹೋಗಿದ್ರೆ ಒಂದು ಟ್ರೈನ್ ಇತ್ತು ನಮಗೆ. 11 ಗಂಟೆ ಒಂದು ಟ್ರೈನ್ ಹೋಗುತ್ತೆ ಮಂಗಳೂರಿಗೆ. ಆ ಟ್ರೈನ್ ಕ್ಯಾಚ್ ಮಾಡ್ಬೋದಿತ್ತು. ಟಿಕೆಟ್ ಏನು ಬುಕ್ ಮಾಡಿರಲಿಲ್ಲ, ಜನರಲ್ಲು ಏನೋ ಒಂದು ಅರೇಂಜ್ಮೆಂಟ್ ಮಾಡ್ಕೊಂಡು ಹೋಗ್ಬೋದಿತ್ತು. ಮೋಸ್ಟ್ಲಿ ಟ್ರೈನ್ ಪಾಸ್ ಆಗಿರುತ್ತೆ ನಾವು ಹೋದಾಗ. ನೋಡೋಣ, ಮತ್ತೇನು ಮಾಡೋಕ್ಕಾಗಲ್ಲ. ಅಲ್ಲೇ ಏನಾದರೂ ಪರ್ಚೇಸ್ ಎಲ್ಲ ಏನಾದರೂ ಮಾಡೋದಿದ್ರೆ ಮಾಡಿಕೊಂಡು ವೆಯ್ಟ್ ಮಾಡಲೇಬೇಕು, ಬೇರೆ ಆಪ್ಷನೇ ಇಲ್ಲ. 9:30 ತನಕನೂ ವೆಯ್ಟ್ ಮಾಡಲೇಬೇಕು. 9:20 ಅನಿಸುತ್ತೆ. ಊಟಕ್ಕೆ ಏನು ಮಾಡೋದು ಅಂತ ಅಲ್ಲಿ ಹೋಗೇ ಪ್ಲ್ಯಾನ್ ಮಾಡಬೇಕು. ಸ್ವಿಗ್ಗಿ ಝೊಮ್ಯಾಟೊ ಏನು ಇದೆಯಾ ಇಲ್ವಾ ಗೊತ್ತಿಲ್ಲ, ಮೋಸ್ಟ್ಲಿ ಇರ್ಬೋದು. ಸ್ವಲ್ಪ ಸಿಟಿನೇ ಅದು, ಇರುತ್ತೆ, ನಂಗೆ ಗೊತ್ತಿದ್ದಂಗೆ ಇರುತ್ತೆ, ಇಲ್ಲದೆ ಏನಿರಲ್ಲ. ಇಲ್ಲಾಂದರೆ ಹೋಟ್ಲು. ಲಾಸ್ಟ್ ಇಯರು ಬಂದಾಗಲೂ ಹಾಗೆ ಎಲ್ಲಿ ಇಡೀ ಕೇರಳ ಪ್ಯಾಟರ್ನೆಲ್ಲ ನಡ್ಕೊಂಡು ತಿರುಗಾಡಿ ಹೋಟ್ಲು ಹುಡ್ಕೊಂಡು ಊಟ ಮಾಡಿದ್ದು. ಊಟ ಮಾತ್ರ ಬಾಯಿ ಹಾಕೋಕ್ಕಾಗಲ್ಲ, ಹಂಗಿರುತ್ತೆ. ನೋಡೋಣ ಇವತ್ತೇನಾಗುತ್ತೆ. ಇವಾಗ ನಾವು ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಇವಾಗ 11:15, 11:15ಕ್ಕೆ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ನಮಗೆ ಟ್ರೈನ್ ಇರೋದು ನೈಟ್ 9:25ಕ್ಕೆ. ಅಲ್ಲಿ ತನಕ ಟೈಮ್ ಪಾಸ್ ಮಾಡಬೇಕು. ನೋಡೋಣ, ಝೊಮ್ಯಾಟೊ ಅಥವಾ ಸ್ವಿಗ್ಗಿಯಲ್ಲಿ ಏನಾದರೂ ಊಟ ಆರ್ಡ್ರ್ ಮಾಡಿಕೊಂಡು ಇಲ್ಲೇ ವೆಯ್ಟ್ ಮಾಡಬೇಕು. ಕೇರಳ ಬಂದರೆ ಒಂದು ಪ್ರಾಬ್ಲಮ್ ಅಂದರೆ ಫುಡ್ ಸರಿಯಾಗಲ್ಲ, ಫುಡ್ಡಿದೇ ಪ್ರಾಬ್ಲಮ್ಮು. ವೇಟಿಂಗ್ ರೂಮಿಗೆ 30 rupees per hour charge, ತುಂಬಾ ಕಷ್ಟ ಆಗುತ್ತೆ ಅಷ್ಟೊತ್ತು ತನಕ ಇರೋದಂದರೆ. ನೋಡೋಣ ಏನಾಗುತ್ತೆ. ಸಿಕ್ಕಾಪಟ್ಟೆ ಸೆಕೆ ಇದೆ ಇಲ್ಲಿ. ಎಷ್ಟು ಸೆಕೆ ಇದೆ ಅಂತ ಹೇಳಿದರೆ ಹೇಳೋಕ್ಕಾಗಲ್ಲ, ಅಷ್ಟಿದೆ. ನಮ್ಮ ಟ್ರೈನ್ ಬರೋ ಟೈಮ್ ಆಯಿತು. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.